ಅಮ್ಮೆರ್ನ ಪಾತ್ರ ಕಟ್ಟೆ ಪೂರ್ಣಂಚಿನ ರಾಮದೇವರು ತನಕ ಬೈದಿನ ರಾಜ್ಯ ಮಗನ ಸಿಂಹಾಸನಾರೋಹಣ ಕೊಟ್ಟು ಮಗನ ಬಂದು ಕಾಡಿಕೊಂಡು ಈ ವೇದನೆ ದಶರಥ ಮಹಾರಾಜ ಸೈಪೆ ಬತ್ತಿರಂಚಿನ ಭರತೆ ತನ್ನ ಅಮ್ಮೆರ್ನ ಕಾರ್ಯ ಮುಗಿತೊಂದು ಕಾಡಿಗೆ ಬರ್ಪೆ ಅಣ್ಣ ಎನ್ನ ಅಮ್ಮ ಪಂಡಿನ ಈರಿಲ್ಲರೆ ಬಲೆ ಇದು ರಾಜ್ಯ ಕೊಡು ಬಣ್ಣಗ ಹೊರ ಪಂಡಿನ ಪಾತೆರ ಎಪೊಗುಲ ತಪ್ಪಯ ಬಂದು ತನ್ನ ಅಮ್ಮೆರ್ನ ಕಾರ್ಯದ ಬಾಕಿ ಅಣ್ಣ ಈ ಬತ್ತಿನ ರಾಜ್ಯ ಆಳ್ಪುಡಿ ಮೆಕ್ಯಾಲಿಕ್ಕೆ ರಾಜ್ಯ ಪಡು ಬರ್ಪಣ ಏ ತಲಿನಾ ಭಾವ ಸಂಬಂಧ 2 ವರ್ಷ 2 ಇಗೊಳ್ದುಂಬೆ ಭಗವಂತಿನಂಗೆ ತೊಜಪಾದು ಕೊಟ್ಟಿ ರಾಮರಾಜ್ಯ ಬಂದು ಒಂದು ಅಧಿಕಾರವು ತ್ಯಾಗ ಮಲ್ಪುಣಲೇ ಮಲ್ಲ ಭಗವಂತನ ಗುಣ ಅಂಚ ಆ ಮಿತ್ತು ಎರಡು ಕೊಕ್ಕಡ ರಾಮಾಯಣದ ಇತಿಹಾಸ ಕೊಟ್ಟು ಇಡೀ ಅಂಚಿನ ಕಾರುಡು ಸೀತೆಯನ್ನು ರಾವಣೆ ಕಂಡೊಂದು ಕೊಡಬೆ ರಾವಣನ ಸಂಹಾರ ಮಾಡ್ತದೆ. ಆನಿದ ಕಾಲಡು ನಗರೀಶು ಲಂಕಾ ಸಿರಿವಂತ ನಗರಗೆ ಶ್ರೀಲಂಕಾ ದೇಶ ಬಂಡ ಸಿರಿವಂತ ನಗರಗೆ ರಾವಣನ ಸಂಹಾರ ಮಾಡ್ತದೆ. ರಾಮದೇವರಿಗೆ ಜೀವಂತೊಲೆ ತನ್ನ ಸಹೋದರ ಆಯನ ಬಗ್ಗೆ ವಿಭೀಷಣಗೆ ಗುರುತು ಬದದು ತಾನು ಅಯೋಧ್ಯೆಗೆ ಬದದು ಏತೋ ವರ್ಷ ಪರ್ಯಂತ ತನ್ನ ಸೇವಕದ ಅಂತರಂಗದ ಮಿತ್ರನ ಸ್ಥಾನ ಕೊರಿಯದು ಹನುಮಂತ. ಅಂಚ ತನ್ನ ನಾಲ್ಕು ಜನ ಮೆಕ್ಕೆ ಬಲೆಯೊಟ್ಟಿಗೂ ರಾಜ್ಯ ತಂದು ಸರಯು ನದಿಯು ತನ್ನ ದೇಹ ತ್ಯಾಗದ ಮಂತೊಂದು ತ್ರೇತಾಯುಗನ್ನ ರಾಮಾವತಾರನ್ನ ಮುಗಿದೊಂದು ಭಗವಂತೆ ಅಂತರ್ಧಾನ ರೂಪಕ್ಕೆ ಎಂದು ಬೊಕ್ಕ ಬತ್ತಿನಿ ದ್ವಾಪರ ಯುಗಾನ್ ಐಟು ಬತ್ತಿನಿ ಕರ್ಷಯತಿ ಇತಿ ಕೃಷ್ಣ ಪಂಪಿನ ಒಂಜಿ ಅವತಾರ. ಶ್ರೀಕೃಷ್ಣ ಪಂಪುನ ಪುದರದಿ ಒಂದು ಮೂಜರ್ಥಂಡು ಒಂಜಿ ಕೃಷ್ಣೇ ಬಂಡರ ಭಕ್ತರ ಮನಸ್ಸನ್ನು ಅಪಹರಿಸುವ ಅಂದ ಅರ್ಥ. ಅಂಚಿನ ರೂಪುಡು ಬತ್ತಿನಂಚಿನ ಭಗವಂತೆ ತೊಟ್ಟಿಲ್ಲುಪ್ಪುಣ ಬಾಲನೇ ತಾನು ದೇವರೆಂದು ತೊಜಪಾದು ಕೊರ್ನಂಚಿನ ಅವತಾರ ಐದು ಕೃಷ್ಣಾವತಾರ ಅಂದ ಪಂಡೀರು. ಹರಿಕೊಡ ಐದು ಬೊಕ್ಕ ಯೌವನಾವತಿ ಕಂಸಾಸುರೆ ಧೇನುಕಾಸುರೆ ಮುಷ್ಟಿಕಾಸುರನ ವಧೆ ಮಂತದು 14ನೇ ವರ್ಷ ಕಂಸಾಸುರನ ವಧೆ ಮಂತದು ಯುಗಾಂತ್ಯುಗಾನಗ ಕೌರವೇರು ಪಾಂಡವೇರು ಪಂಡಿರದ್ದು ಪಕ್ಷದ ಮತ್ತೊಂದು ಧರ್ಮ ಧರ್ಮದ ಇದು ಹರಿಯಾಣ ರಾಜ್ಯದೊಂಜಿ ಪ್ರದೇಶೊಂದು ಕುರುಕ್ಷೇತ್ರ 100 ಕಿಲೋಮೀಟರ್ ವಿಸ್ತಾರದ ಒಂಜಿ ರಣಾಂಗಣ. ಈ ತರ ಆ ತರ ಆ ತರ ಈ ತರ ಕಾಂಡ್ಯದ ಬಯ್ಯದಲೇ ಬಲ್ತೊಂದಿತ್ತೇನೆ. ಏತು ಜನ ಕಾಲಾಳುತ್ತಿದ್ದು ರಥದ ಮಿತ್ತುಕುಲ್ನಕುಲು ಆನದ ಮಿತ್ತು ಕುದುರೆದ ಮಿತ್ತುಕುಲ್ನ ಇಂದ ಸೈನಿಕರ್ನಕು ಪಟ್ಟವರ್ಧನೆ ಕಿರೀಟ ದೀನಕುಲು ಇಂಜಿನ ಸಂಹಾರ ಮಂತದು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಧರ್ಮನ ಕಾಪರೆ ವಾ ಕಾಲಡು ಯಾನು ಎಂಚಲ ಅವತಾರದೆಂದು ಬಂದ ಲೋಕವು ಸಾರ್ನಂಚಿನ ವಿಷ್ಣು ದೇವರನ ರೂಪನೇ ಕೃಷ್ಣಾವತಾರ. ಪಂಚ ಪಾಂಡವರನ್ನು ಮಾತ್ರ ಹೊರತೊಂದು ಇಡೀ ರಣಸೇನೆಯು ಕೌರವ ಪಾಂಡವರ ಪುರುಷ ನಾಣ್ಯವನ್ನು ಚಕ್ರವರ್ತಿ ಭಟ್ಟನ ಧರ್ಮರಾಜನ ಕೆಕ್ಕಿಲು ಪಾಡಿದಂಚಿನ ಭಗವಂತೆ ಯುಗಾಂತರದ ಬೇಡದ ಮಾಡುವುದು ತಾನಾಹುತಿಯ ಒಂದು ಈ ಕರ್ಮಭೂಮಿಯ ಧರ್ಮ ಎಂಚಿನಂಡು ಐದು ಹೊರತೊಂದು ಯುಗನ್ನ ಮುಗಿಪೇ ಅವತಾರನ್ನ ಮುಗಿದೊಂದು ಭೂಮಿಗೆ ಬೊಕ್ಕ ಬರ್ಪುಣಿತ್ಯನ ವಾಸ ಪುಡಂಚಿನ ಕಲಿಯುಗ ಪಂಪಿನ ಒಂಜಿ ಬರ್ಪುಣಿಗೆ ಯುಗದ ಆರಂಭುಡು ಬುದ್ಧೇ ಪಂಪುಣ ಪುದರದಿ ಒಂದು ಅಹಿಂಸಾ ಪರಮೋ ಧರ್ಮ ಪಂಪಿನ ಒಂಜಿ ತತ್ವದ ಒಂದು ಲೋಕವು ನೀತಿ ಬೋಧನೆ ಮಂತಿರಂಚಿನ ಒಂಜಿ ಯುಗನೇ ಭಗವಂತನ ಅವತಾರನೇ ಕಲ್ಕ್ಯಾವತಾರ ಬುದ್ಧಾವತಾರ ಭಗವಂತನ ಪತ್ನಿ ಅವತಾರ ಕಲ್ಕ್ಯಾವತಾರ ಪಂಡಲ ಐತ ನನೊಂಜಿ ಮುಖನೇ ಸತ್ಯನಾರಾಯಣ ಅವತಾರ ಅಂದು ರೂಪನು ಪಂಪೇರು. ವೈಕುಂಠಾಗತ ವಿಷ್ಣುದೇವರು ವೈಕುಂಠ ಎಂಚಿನ ಉಲ್ಯರ ಅವೇ ತತ್ವನು ಪೂಜೆ ಮನ್ಪುಣಂಚಿನ ರೂಪನು ಸತ್ಯ ಸತ್ಯ ಬಂಡ ಲಕ್ಷ್ಮೀಂದರ್ಥ ನಾರಾಯಣ ದೇವರನ್ನು ಪೂಜೆ ಮನ್ಪುಣಂಚಿನ ಸಂಪ್ರದಾಯ. ಕಲಿಗೋಡು ಭಗವಂತೆ ಪ್ರತ್ಯಕ್ಷವಾದ ತೋಜೆಯ ಸಾಧ್ಯಜ್ಜಿ ಧರ್ಮದ ಬೇಲಿಂಡು ಭಗವಂತಗ ಬರಿಯಲ್ಲ ಅವತಾರದಿಂದ ಬರಿಯರ ಅವಕಾಶಜ್ಜಿ.
ನಾರದ ಮಹರ್ಷಿಗಳು ಕಲಿಯುಗದ ಜನಗಳ ಕಷ್ಟ ತೂದು ಪರಿಹಾರ ಮಲ್ಪೆರೆ ಸುಲಭ ಸಾಧ್ಯವಾದ ವ್ಯವಸ್ಥೆಯನ್ನು ಎಂಚಿನ ಉಂಡು ಭಗವಂತನ ಕೇಳಿನ ಕಾಲುಡು ಭಗವಂತೆ ಬಣ್ಣಂಚಿನ ಸುಲಭ ಸಾಧ್ಯವಾದ ವ್ರತ ಸತ್ಯನಾರಾಯಣ ಕಲ್ಪೋಕ್ತ ವಿಧಿ ಎಂದು ಪಂಡು ಕೊರಿಯರು. ಪನಗ ನೆಕ್ರೋಧ ಪಂಪೇರು ಒಂದು ಯಜಮಾನೆಂದಾನಾಯೇ ಇಲ್ಲದ ಕೋಪ ಪಾತೆರಿಯರೆ ಬಲ್ಲಿಗೆ ನಮ್ಮ ಎಂಚಿನ ಕುಟುಂಬದ ಕಲಹ ಇತ್ತಂದಲ ಇಲ್ಲ ಪಿದೈದು ನೆಕ್ರೋಧ ನಚ ಮಾತ್ಸರ್ಯಂ ನನ ಪಿದೈದು ವೈಭವಪೇತವಾದಕ್ಕೆ ದೇವರ ಕಣ್ಣು ಕೊಡ್ತೇವೆ ವೈನಾಮಿನ ತೋಂದು ಬರಪ್ಪ ಇಲ್ಲದು ಇಷ್ಟರ್ಜಂದಿನ ಪಾತ್ರೆಯನ್ನು ಬುಡದಿದ ಪಾತ್ರೆಯರ ಬಯರ ಬಲ್ಲಿ ಆ ಲಂಚ ಮುಲಿಂಚ ಅಂಜತಿಯ ಇಂಜತಿಯ ಬಣ್ಣಗ ನಮ್ಮ ಇಲ್ಲದು ನಮನೇ ತೂಪಾಡ್ಲಕ ನೈನ್ ನೆಪದಿಯೋಳು ನೆಕ್ರೋಧೋ ನಚ ಮಾತ್ಸರ್ಯಂ ನ ಲೋಭ ಕುರೆ ಅಂತೂ ಕಟ್ರೆನೆ ಪೋಯರ ಬಲ್ಲಿ ಪಂಜಾಬ್ ಎಂಜಿನ ನೀರು ಕೊಡ್ದು ಮನಿಪಂದೆ ಕುರುಣ ಎಡ್ಡೆ ಇಜ್ಜಿಂದಾಂಡ ಕಲಹೋಗು ಕಾರಣ ಪಣ್ಣೆ ಮಾತ ಇಲ್ಲರ ಮಾತ ಪಣ್ಣೆ ಹಿಂಗ್ ಭಟ್ರು ಬಂತೀರು ಇಲ್ಲರ ಬಡಿತಾರೆ ಕೊರ್ರೆ ಬಂತೀರಿ ಖರ್ಚಿಗೆ ಬನ್ನಿ ಸುಲ ಕುಸಾಲ ಬನ್ನಿ ಗಲಾಟೆ ಬನ್ನಿ ನಚ ನಲೋಭ ನಾ ಅಶುಭಮತಿ ಬಿಡದಿ ಮಂದಿನ ಅಡಿಗೆ ಸರಿಜಿ ಎಂಚ ಮಲ್ಪ ಆ ಮಲಾಯಿಕಾಪುರ ಪಂಡರ ಪೇರಡ ಇಲ್ಲರ ಕತ್ತಿ ಬತ್ತೆರೆ ಬೇತೆ ಕಾರಣ ಬೋಡು ಉಂದುಚ್ಚಿ ಐನದವರ ಮಲ್ತಿನ ತಿನ್ನೆ ಇಜ್ಜಿನ ತಪ್ಪಿದ್ರೆ ತಿದ್ದುಪಡಿ ಮಂತೊಂದು ಪೋಣ ಇಲ್ಲವರೇ ಗಲಾಟೆ ಮಲ್ಪರ ಒಂದೇ ಕಾರಣ ಪುಣಿ ಈ ತೇರು ನಾನು ನಾಂಜವ್ರು ನೆನಪುದಿಯೊಂಡ ಖಂಡಿತವಾದಲ ಸುಖ ಸಂಸಾರ ತಿಕ್ಕೊಂಡು. ನನ್ನ ಪೊಂಜವಲಿಗೆ ಒಂದು ಸೂತ್ರ ಕರಣೇಶು ಮಂತ್ರಿ ಕಾರ್ಯೇಶು ದಾಸಿ ರೂಪೇಶು ಲಕ್ಷ್ಮಿ ಭೋಜ್ಯೇಶು ಮಾತಾ ಶಯನೇಶು ರಂಭ ಕ್ಷಮಯಾ ಧರಿತ್ರಿ ಷಾಡ್ಗುಣ್ಯಯುಕ್ತ ಕುಲಧರ್ಮ ಲಕ್ಷ್ಮೀದೇವಿನ ಗುಣಗೆ. ಕರಣೇಶು ಒಂಜಿ ಇಲ್ಲಡು ರಾಜೇಂದ್ರ ಪುಣ ಕಂಡನಿ ರಾಜೇಂದ್ರ ಪಡದಿ ಮಂತ್ರಿಗೆ ಸಮಾನ. ಕಂಡನಿಯನ ಕರ್ಷಕಾಲರು ಪೊಂಜೋಳು ಒಂಜಿ ಸಮಸ್ಯೆ ಬನ್ನಿ ಅಕುಲು ಎಡ್ಡ ರೀತಿಯ ಅನುಭವವನ್ನು ಕೊರಿಯರು ಸಜೆಷನ್ ಸಲಹೆ ಕೊರಿಯರು ಸಮಸ್ಯೆ ಪರಿಹಾರ. ನನ್ನ ಒಕ್ಕಡೆ ಒಕ್ಕಡೆ ಮಾಮಿ ಬಿದ್ದ ಬಗ್ಗೆ ತಮ್ಮಲ್ಲಿ ನಮ್ಮ ಮಾತ್ರ ಕುಲ್ಲುಗಾನು ಪಂಪಿನ ಸಜೆಷನ್ ಕೊರಿಯರ ಬನ್ನಿ ಆಗ್ತದೆ. ಕೆಲವರು ಬಂಟಿರು ಆ ಭಟ್ರು ಬಂಟಿರು ಸಜೆಷನ್ ಕೊರ್ಕ ತಮ್ಮಲ್ಲಿ ಇಲ್ಲ ಬಿದ್ದ ಬಡ್ಡಿ ಏನು ಮಾಡಿ ಅಂಚ ಕಷ್ಟ ಕಾಲರು ಸಾಮಾಜಿಕ ನಂಗೆ ವ್ಯವಸ್ಥೆ ಸಂಸಾರಿಕ ಸಮಸ್ಯೆ ಬತ್ತಿನ ಕಾಲರು ಪರಿಹಾರ ಮಲ್ಪೆರಪ್ಪಿರಂಚಿನ ಸೂತ್ರ. ಕರಣೆ ಕಾರ್ಯೇಶು ದಾಸಿ ಲೋಕಡು ಮಲ್ಲ ಬೇಲದಾಲಿ ಏರ್ಕೆಂಡ ಲಕ್ಷ್ಮೀದೇವಿಗೆ ದಾಸಿ ಭೂತ ಸಮಸ್ತ ದೇವ ವನಿತಾಂ ಲೋಕೈಕ ದೀಪಾಂಕುರ ಐಕೆ ಪಂಪಿನಿ ಅಮ್ಮನಕ್ಲ ಇಲ್ಲ ನಮ್ಮ ಬೇಲೆ ನಮನೆ ಮಲ್ಪುಗ ಬೇಲದಗ್ಲನ್ ದೀವಂಡ್ರೆ ಪೋವಡೆ ಅವು ಒಡೆ ಮುಟ್ಟ ಬರುಗೆಂಡ ಇಲ್ಲದ ಬೆಡ್ರೂಮ್ ಮುಟ್ಲ ಬಿಡು ಬಿರಿಬಕ ಎಲ್ಲ ಕಂಡನಿ ಸರಿ ಜೀ ಪನ್ಪುಡನೆ ನಾವು ಪೋಯರ ಬಲ್ಲಿ ನಮ್ಮ ಇಲ್ಲದ ಬೇಲೆ ನಮನೇ ಮಲ್ಪೊಡು ಬೇಲದಗ್ಲೆ ಎಂಚಿನ ಇಲ್ಲ ಬಿದೈದ ಬೇಲೆ ಮಾತ್ರ ಇಲ್ಲ ಅಂತರಂಗದ ಬೇಲೆ ಬೇಲೆ ಮಲ್ಪರೆ ಪೋಯರ ಬಲ್ಲಿ ಐಕ್ಯಂ ದಾಸಿ ಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಮಂಜಂಚ ಎಲ್ಬಕ್ಕ ರೂಪೇಶು ಲಕ್ಷ್ಮಿ ದೇವರ ಕೊಟ್ಟ ನೈಜ ಸೌಂದರ್ಯಲುಂಡು ಇನ್ನು ಅಲ್ಪ ನೆನಪ ತಿಕ್ಕಿನಲ್ಪ ಮೆತ್ತವನವ ಅವನು ಯಾವಾಗ ಬೊರ್ಚಿತ್ತು ಅಂಡ ಪಂಡ್ರ ಪಂಡ ಬಟ್ಲೆ ನಾನು ಬೊರ್ಚಿ ಮಾತ್ರೆ ಎಲ್ಲ ಉಪ್ಪುಡ ದೇವರ ಕೊಡ್ತಿದ್ದ ವ್ಯವಸ್ಥೆಗಳು ಅಂಚ ರೂಪೇಶು ಲಕ್ಷ್ಮಿ ಭೋಜ್ಯೇಶು ಮಾತಾ ನನ ಕಂಡನಿ ಬೆನೆದು ಬನ್ನಾಗ ನಾವು ಎಂಜಿನ ಇಲ್ಲ ರೀತಿಯಲ್ಲಿ ಪೊರುಳು ರಮಣೀಯವಾದ ಪಾತ್ರೆ ಕೊರ್ಲಿ ಯಾ ಟಿವಿ ಎರಡು ಮೊಬೈಲ್ ಪಾಡು ತಿನ್ನೆ ಪಡ್ಪಡ ಕೂಡ ವಾಯಿ ಅಲ್ಲ ಬರಿಯರವಲ್ಲ ವಾ ಪೊರ್ತಿಗೆ ಬರದು ಇಲ್ಲ ನಾನು ತಟ್ಟೆ ದುಡ್ಡು ಪೊರುಳು ತಿನ್ನೆ ಅವನಿಗೆ ಟೇಬಲ್ ತಿನ್ನೆ ನೆಲ ತಿನ್ನೆ ಹೋಗು ಅವನಿಗೆ ಕಾಲ ಧರ್ಮದ ವ್ಯವಸ್ಥೆಗೆ ಬಿಡ್ತಾನೆ. ಅವು ಇಲ್ಲ ಸೌಂದರ್ಯ ಪೊಂಜವಳು ಬಳಸದ ಕಂಡನಿ ತಿಂದೇಡ ಐತ ಸುಖನೇ ಬೇರೆ. ಐಕೆ ಭೋಜ್ಯೇಶು ಮಾತಾ ಅಪ್ಪನ ಗುಣ ಉಂಡಿಗೆ ಓಯೇ ಪುಣಿ ಐಕೆ ಮಾತ್ರ ಸ್ಥಾನ ದೀತೆ ಅತ್ತ ಇನಿ ಮಾತೃಸ್ಥಾನ ದೀಪನೊಂಜೆ ಕಷ್ಟ ಪಾತೇರ್ನಲ್ಲ ಕಷ್ಟ. ಕ್ಷಯನೇಶು ರಂಬ ಅವನ ಪಂಡುಗುರುಡೊಂಜಿ ಕ್ಷಮಯಾದರಿ ಕಣ್ಣಡಿ ತಪ್ಪು ಮಲ್ಪೆರ ಬಲ್ಲಿ ತಪ್ಪು ಮಲ್ತಂದವ ನಾಲು ಗೋಡೆ ತೊಲೆ ಮುಗಿಪೊಡಿ ಎನ್ನ ನಡುಮಾರ್ಗುಡು ಉಂತುಂಡು ಎನ್ನ ಗಂಡ ಅಂಜನಂತೇ ಅಂಜನ ಎನ್ನ ಗಂಡ ಇಂಚನೆ ಮಲ್ತೇ ಬಣ್ಣ ನಾಂಡ ಮಾನಪೂಪುಡಿಯರ್ನ ನಮ್ಮನೆ ಐನರ್ದಾವರ ಎಂಜಿನ ಇತ್ತಂದಲ ಸಂಸಾರ ಪೊರುಳು ನಡೆದೊಂದು ಕೊಂಡ ಭಗವಂತನ ಅನುಗ್ರಹ ಖಂಡಿತವಾದಲ. ಅದಕ್ಕೋಸ್ಕರನೇ ಸತ್ಯನಾರಾಯಣ ದೇವರನ್ನ ಪೂಜೆ ಮಲ್ಪುಡು ಪ್ರತಿ ವರ್ಷ ಇಲ್ಲಡೆ ಮಲ್ಪುಡುದಾಯ ಪಟ್ಟಣಕ್ಕೋಸ್ಕರನೇ ಬನ್ನಿ ಇಲ್ಲಡು ನೆಮ್ಮದಿದ ಸಾಮರಸ್ಯದ ಗುಣ ಬರ್ಪುಂಡು ಪಂಪುರಂಜಿನ ವಿಚಾರ. ಸತ್ಯನಾರಾಯಣ ದೇವರನ್ನು ಪೂಜೆ ಮಲ್ತಂದ ಸೌಭಾಗ್ಯ ಸಂತತಿಕರಂ ನನ್ನ ಏನೇನು ಜೋಕುಲು ಬಾಲುಜ್ಜ ಅಗಲಗಲ ಜಾತಕ ವಿಮರ್ಶೆ ಮಲ್ತೊಂದು ಐಟು ಬೋಡಾದಂಚಿನ ವಿಧಿ ಬಿರಿಕಟ್ಟದ ಮನ್ಪೇರು 16 24 36 48 ಪುಣ್ಣಮೆದಾನ ಅಥವಾ ಸಂಕ್ರಾಂತಿ ದಾನಿ ಸತ್ಯನಾರಾಯಣ ದೇವರನ್ನ ಪೂಜೆ ಮಲ್ತಂದ ಸಂತತಿ ದಿಕ್ಕೆರ ಸಾಧ್ಯ. ಪೂರ್ವ ಜನ್ಮದ ಕರ್ಮಾನುಸಾರ ಪಾಪತ್ವವನ್ನು ಕಳೆಗೊಂಡು ಪುಣ್ಯ ಸಂಪಾದನೆ ಮಂತದ್ದು ದೇವರ ಅನುಗ್ರಹ ಪಡೆದ ಅವಕಾಶ. ಸರ್ವತ್ರ ವಿಜಯಪ್ರದಂ ಉಲ್ಪನಮ ಪೋಪನ ಸತ್ಯನಾರಾಯಣ ದೇವರನ್ನ ಸ್ತೋತ್ರ ಮಂತೊಂದು ಉಲ್ಪನಮ ಪೋಪನ ಖಂಡಿತವಾದಲ ಅಕಲ ಕೀರ್ತಿ ಮನತನದ ಕೀರ್ತಿ ಬೆಳಗುಂಡಿಗೆ ಅಂಜಿನ ವಂಶ ಬೆಳಗುಂಡು ಅಕಲ ಉಲ್ಪ ಪಾತೆರ ಪಾತೆರಗು ಗೌರವ ತಿಕ್ಕೊಂಡು ಪಣ್ಪುಣ ಪ್ರಥಮ ಚರಿತ್ರದ ಕಥೆ. ವೀಕ್ಷಣವರ ಪ್ರೀತೋಸ್ತು ಕೃಷ್ಣ. ಸತ್ಯನಾರಾಯಣ ಪೂಜಾಂಗತ್ವೇನ ಪ್ರಥಮೋಧ್ಯಾಯ ಪೂಜೇನ ಕರ್ಮಣ ಲಕ್ಷ್ಮೀನಾರಾಯಣ ಪ್ರಿಯತಾಂ ಅಂಜನಾಥಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ಅಡ್ಡ ಬರುವುದು ಅವರಿಗೆ ಕೂತು.
ಓಂ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಂ ನ್ಯಾಯಜನಾಃ ಸಂತು ನಿರ್ಭಯಾಃ ಅಪುತ್ರಣಾಃ ಪುತ್ರಣಾಃ ಸತನಾಃ ಸಂತು ಜೀವಂತು ಶರದಶತಂ. ಸರ್ವೇಪಿ ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ ಆದುರ್ಯಸ್ಯ ಮಂಗಲಂ. ಮಂತ್ರಾಕ್ಷರದ ತನ್ನಕುಲು ಬಲ ಸೈಡ್ ರೈಟ್ ಸೈಡ್ ಮುನ್ಸುತ್ತು ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ. ದೇವರ ಮಾತ ಭಕ್ತಿ ಶ್ರದ್ಧಾ ಪುರಸ್ಸರವಾದ ಪ್ರಾರ್ಥನೆ ಮಂತೊಳ್ಳೆ. ವರ್ಷಾವಧಿದ ಪುಣ್ಯಕಾಲ ಮಾತ ಶಿವರಾತ್ರಿ ಕರೆದು ಮನದಾನಿ ಅಶ್ವತ್ಥನಾರಾಯಣ ದೇವರನ ಸನ್ನಿಧಾನಡು ಸಾಮೂಹಿಕವಾದ ಸತ್ಯನಾರಾಯಣ ಪೂಜೆಯನ್ನು ಮಲ್ತೊಂದು ಬರೊಂದುಲ್ಲ. ಅಂಚ ಈ ವರ್ಷ ವಿಶೇಷ ನವೀಕರಣ ದೇವರನ್ನ ಶಿವದೇವರನ್ನ ಆಲಯ ನವೀಕರಣ ಪುರಸ್ಸರವಾದ ಅಶ್ವತ್ಥನಾರಾಯಣ ದೇವರನ್ನ ಕಟ್ಟೆನ್ನ ಮಾತ ನವೀಕರಣ ಮಂತದ ತನ್ಮಧ್ಯಡು ಬೈದಿನ ಕರಣಾದಿ ದೋಷುಡಿತ್ತನ್ನ ಪರಿಹಾರ ಮಂತದು ಪರಿಸರದಗಳೇ ಬರ್ಪಣ ಆಪತ್ತುಳು ನಮ್ಮ ನಮ್ಮಲೇ ಬರ್ಪಣ ಕಲಹಗಳು ಸಾಂಸಾರಿಕ ಸಮಸ್ಯೆಗಳು ಉದ್ಯೋಗ ನಷ್ಟಗಳು ಅಂಜನೆ ಕಲ್ಯಾಣನ ಸಂತಾನ ಒಂದೆರಡೆ ಸಂತಾನ ಭಾಗ್ಯನು ಅಂಜನೆ ವಿವಾಹ ಭಾಗ್ಯನು ವಿವಾಹ ಆತಿನಗಳೇ ಸಂಸಾರ ಸುಖನ ಕುರಿತು ಮಾಲ್ಪುಣಂಚಿನ ಉದ್ಯೋಗಗಳು ಯಶಸ್ಸು ಕೀರ್ತಿ ಜೇಲಾದಿಲ್ಲ ಅಂಜನೆ ಸಂಸಾರಗಳು ಮಾತಡೀರು ಸುಖ ಭಾಗ್ಯಾದಿಯನ್ನು ಕುರಿತು ಅಕಲಕಲ ಮನತರದ ನಂದಾದೀಪನ ದೇವರ ಬೆಳಗಾದ ಕುರುಡು ಪಂಪಿನ ಭಕ್ತಿದ ಪ್ರಾರ್ಥನೆ. ಅಂಜನೆ ಮಾತೆಲ್ಲ ಪ್ರಾರ್ಥನೆ ಅಂತೊಳ್ಳಿ ಇನ್ನು ಸಂಸಾರ ಪಂಪ ಎಂಚ ಉಂಡು ಉಂಡು ಅರ್ಥಾಗಮೋ ನಿತ್ಯಮಾರೋಗೀತಾಚ ಅಂದು ದೇವರು ಶರೀರ ಬಾರ್ನಮನು ಕೊಡ್ತೇರು. ಅಜಿಪ ವರ್ಷ ಅಣ್ಣಂದು ಏರ್ಲ ಇಲ್ಲಡೆ ಕುಲ್ಲಡೆ ನೀವು ಜೀವನದ ಕೊನೆಯ ಉಸಿರಿರೋ ತನಕ ಬೆನೋಡೆಗೆ ನಮ್ಮ ಬೆರಂದೆ ಜಿನ್ನಾಂಡ ಉದಳು ಬತ್ತಿನ ಮರತಲ ಕಾಪು ಐನರ್ದವರ ಏತು ಬೆನ್ಯನ ದೇಹ ಆಯಾಮ ವ್ಯಾಯಾಮ ತಿಕಂಡ ಶರೀರವಾದುಲ್ಲ. ಐನರ್ದ ಏತು ಬೆನ್ನರ ಸಾಧ್ಯ ಉಂಡ ಸೋಮಾರಿಯಾದ ತಿರುಗುಣ ಬದಲು ಬೆನ್ನದ ಜೀವನ ಮನ್ಪುಗ ಮಾತೆರು ಬೆನುದಿಂದ ಕಡೆ ಮುಟ, ಕುಳ್ಳುದಿಂದ ನಡುಮುಟ ಅಂತ ಉಂಟು. ಐನರ್ದಾವರ ಈನ ಅರ್ಥ ಆಗಮೋ ನಿತ್ಯಂ ಆರೋಗ್ಯತಾಚ. ಇಲ್ಲಡೆ ಬತ್ತಿನ ಬೆರೆದು ಬರ್ಪುಣಂಚಿನ ಆಂಜಾವುಲೇನು ರಮಣೀಯವಾದ ಪುಂಜವರು ಪಾತಿರಿ ಪ್ರಿಯಾಚ ಭಾರ್ಯ ಪ್ರಿಯವಾದಿನೀಚ ಎಡ್ಡೆ ಪಾತಿರು ನಾಲು ಬುಡತಿ ಕಂಡ I ಪುಣ್ಯವಂತಿ ಏನ್ ಲೆಕ್ಕ. ಅಮ್ಮನಕಲು ಮಾತ ಎಂಚ ಉಲ್ಲರ ಗೊತ್ತುಜಿ ಅಂದು ಕಂಡನಿ ಬಣ್ಣ ಗೆಡ್ಡೆ ರಮಣೀಯವಾದ ಪಾತಿರ್ಲಿ ನಿಖಲೆ ಇಲ್ಲ ಪೋಯಿನಕಲ ಇಲ್ಲ ನಿಖಲೆ ಇಲ್ಲ ರಮಣೀಯವಾದ ಪಾತಿರ್ಲಿ ಇಲ್ಲಡೆ ಸಂಸಾರ ಪೊರ್ಲು ನಡಪು. ಅಂಜವರಿಗೆ ಕೋಪ ಮಸ್ತು ಪೆರೆಯ ಅಣ್ಣ ಪುಂಜವರು ಒಂಜಿ ಶಬ್ದ ಪೊರ್ಲುಡು ಪಾತೆರಿ ಎರಡ ಕೋಪತಾಪ ಪೂರ ಪೋಪುಂಡು. ಐನರ್ದ ರಮಣೀಯವಾದ ಪೊರ್ಲುಡು ಸಕ್ಕರೆ ತಲಕ ಪಾತೆರ ಉಳಿದಿಕ್ನ ಪುಣ್ಯವಂತಿ ಎಂದು ಲೆಕ್ಕ. ಅಂಜಿನ ಒಂಜಿ ಪಾತೆರ ಪ್ರಯತ್ನ ಮಲ್ಪುಲೆ ಇನಿಮುಟ ಎಂಚ ಮೆತ್ತಿಗೆ. ಪ್ರಿಯಾಚ ಭಾರ್ಯ ಪ್ರಿಯವಾದಿನೀಚ ವಸ್ಯಶ್ಚ ಪುತ್ರ ಅರ್ಥಕರೀಚ ವಿದ್ಯೆ ಜೋಕ್ಲೆಂದು ಪುಟ್ಟಾವ ವಾಣಾವಡು ಪಣ್ಣಾವಡು ದೇವರು ಕೊರ್ನ ಜೋಕ್ಲೆಗ್ ಎಡ್ಡ ವಿದ್ಯಾ ಬುದ್ಧಿನ ಕೊಡ್ತು ಸಂಪತ್ತನ್ನು ಕೋಡಿಕರಣ ಮಂತದ ಇವಡೆ ವಿದ್ಯಾ ಬುದ್ಧಿನ ಕೊಡ್ತು ಎಡ್ಡ ಸಾಧಿ ಕಂದು ಪಾಡ್ಲಿ. ಅಪನ ಜೋಕುಲು ಕಲ್ತಿನ ವಿದ್ಯೆಯ ಪ್ರದರ್ಶನ ತಪ್ಪಮ್ಮನ ಕೀರ್ತಿ ಕಂದ ಎಡ್ಡ ಷಡ್ಜೀವಲೋಕೇತಿ ಸುಖಾನಿ ರಾಜನ್ ಅಂಜಿನ ಭಾಗ್ಯನ ಮಾತೆರೆಗಳ ದೇವರ ಅನುಗ್ರಹ ಪಡೆದು ಬಂದು ಈ ಪುಣ್ಯ ಕಂಡು ಪ್ರಾರ್ಥನೆ. ಅಂಜಿನೇ ಕೊರ್ತಿನಂಚಿನ ಮಂತ್ರಾಕ್ಷರ ದಿಕ್ಕಿನ ಪದ ಕಡೆ ಹರಿವಾಣ ಕಂತ ದೀತಿಯರು ನಮ್ಮ ಸರದಿಯ ಸಾಲಡು ಬತ್ತದು ಏಕೆ ಪಾಡುಗ ಏನು ಮುಕ್ಕ ದೇವರ ಮಿತ್ತ ಪಾಡುಗ ಕಷ್ಟಳು ಪೂರ ಪರಿಹಾರ. ಬಣ್ಣ ಒಂಜಿ ಬುಂಡಿ ಅರಿ ಬಂಡ ಒಂಜಿ ಅರಿ ದಕ್ಕಂಡಲ ಪಾಪಕರ್ಮದ ಏನಾ ರೈತನ ಗಂಟು ನಮ್ಮ ಕಂತು ದಕ್ಕಿಲ ಹೇಳ್ತಾರ. ಅರಿ ಬೊಕ್ಕ ದೇವರ ಮಿತ್ತ ಪಾಡ್ದು ಆ ಭಾಗ್ಯ ನಮ್ಮ ಪಡೆಯುವಂತ ಸ್ವಾಮಿ ದೇವರೇ. ನಮೋಸ್ತ್ವನಂತಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷಿರುರ್ಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಹರೇ ಹರೇ ಮೇ ಹರಪಾತಕಾನಿ ಹರೇ ಹರೇ ಮೇ ಕುರು ಮಂಗಲಾನಿ ಹರೇ ಹರೇ ಮೇ ತವ ದೇಹಿ ದಾಸ್ಯಂ ಹರೇ ಹರೇ ಮೇ ತ್ವಯಿ ಭಕ್ತಿರಸ್ತು. ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ.